ಕ್ರಿಕೆಟರ್ಸ್ರವರು ಆಯೋಜಿಸಿರುವ ಒಂದು ಕ್ರಿಕೆಟ್ ಟೂರ್ನಿಮೆಂಟಿಗೆ ಆಗಮಿಸಿರುವ ನಮ್ಮ ಬಂಧುಗಳು ಆದಂಥ ಹುಂಜನಾಳ್ ರಾಜಣ್ಣ ಅವರೇ ಹಾಗೂ ನನ್ನ ಸಹೋದರ ಮಂಜು ಅಂತಾಪುರ ಅವರೇ ಹಾಗೂ ಇನ್ನೋರ್ವ ಸಹೋದರ ಶಿವು ತವರೇಕೆರೆ ಅವರೇ ಹಾಗೂ ಇನ್ನೊಬ್ಬ ಸಹೋದರ ಶರತ್ ಪಾಳೆಗಾರ್ ಅವರೇ, ಪುನೀತ್ರವರೇ ಹಾಗೂ ಈ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಾಮಣ್ಣವರೇ, ನವೀನ್ ಅವರೇ ಹಾಗೂ ಜಯರಾಮಣ್ಣವರೇ ಹಾಗೂ ಈ ಗ್ರಾಮದ ಎಲ್ಲ ಮುಖಂಡರೇ ಹಾಗೂ ಎಲ್ಲ ಕ್ರೀಡಾಪಟುಗಳೇ, ಇಂದು ನಿಮ್ಮ ಊರಿನಲ್ಲಿ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಮಾಡ್ತಿರೋದು ತುಂಬ ಸಂತೋಷದ ವಿಷಯ. ಯಾಕೆಂದರೆ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಗಳು ನಶಿಸಿ ಹೋಗುವ ಸಂದರ್ಭದಲ್ಲಿ ಇಂಥ ಕ್ರೀಡೆಗಳು ಅವಶ್ಯಕತೆ ಐತೆ. ಇವತ್ತು ತಾಲೂಕು ಮಟ್ಟ ಅಥವಾ ರಾಜ್ಯ ಮಟ್ಟ ಅಥವಾ ರಾಷ್ಟ್ರ ಮಟ್ಟಕ್ಕೆ ಯಾರಾದರೂ ಒಬ್ಬ ಪ್ರತಿಭೆ ಹೋಗ್ಬೋದು. ಇಂಥ ಕ್ರೀಡೆಗಳನ್ನ ನಡೆಸ್ತಿದ್ರೆ ಆ ಪ್ರತಿಭೆಗಳನ್ನ ಗುರುತಿಸೋಕ್ಕೆ, ಒಂದು ಐಡೆಂಟಿಫಿಕೇಶನ್ ಮಾಡೋಕ್ಕೆ ಒಂದು ಉತ್ತಮವಾಗ್ತೈತೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಎಲ್ಲ ಆಯೋಜಕರಿಗೆ ಧನ್ಯವಾದ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ತಿತ್ತಿನಹಳ್ಳಿ ಗ್ರಾಮದ ಎಲ್ಲ ನನ್ನ ಯುವಕ ಮಿತ್ರರೇ, ಇಂದು ತಿತ್ತಿನಹಳ್ಳಿ ಗ್ರಾಮದ ಎಲ್ಲ ಯುವಕ ಮಿತ್ರರು ನಮ್ಮ ಶಿರಾ ತಾಲೂಕಿನಾದ್ಯಂತ ಅನೇಕ ಗ್ರಾಮದ ಯುವಕ ಮಿತ್ರರು ಕ್ರಿಕೆಟ್ ಟೂರ್ನಿಮೆಂಟ್ನ ಆಯೋಜನೆ ಮಾಡಿದ್ದು, ಈ ಕ್ರೀಡಾ ಸ್ಫೂರ್ತಿ, ಕ್ರೀಡಾ ಮನೋಭಾವನೆ ನಾವು ಸುಮಾರು ಒಂದು 15 ವರ್ಷದಿಂದಲೂ ಗ್ರಾಮ ಚಿಕ್ಕದಾಗಿರ್ಬೋದು, ಈ ಕ್ರೀಡಾ ಸ್ಫೂರ್ತಿನಲ್ಲಿ ನಾವು ನೋಡ್ಕೊಂಡೇ ಬಂದಿದ್ದೀವಿ. ನಾವು ಸಹ ಈ ಗ್ರಾಮದಲ್ಲಿ ಬಂದು ಕ್ರಿಕೆಟ್ ಆಡಿದ್ದೀನಿ. ಈ ಗ್ರಾಮದಲ್ಲಿ ಬಿಗಿನಿಂಗಲ್ಲಿ ಬ್ಯಾಟ್ ಹಿಡ್ಕೊಂಡು ಎಡಮೆಟ್ಟೆ ಬ್ಯಾಟರ್ ಮುಂತಾಗಿ ಈ ಊರಲ್ಲಿ ನಾನು ಕ್ರಿಕೆಟ್ ಆಡಿದ್ದೀನಿ. ಅವತ್ತಿಂದನ ಇದೇ ಕ್ರೀಡಾ ಮನೋಭಾವನೆ ಬೆಳೆಸ್ಕೊಂಡು ಹೋಗ್ರಿ. ಇದರಿಂದ ನಿಮಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢ ಆಗಿರ್ತೀರ. ಮತ್ತು ನೀವೆಲ್ಲ ಸ್ನೇಹಿತರುಗಳು, ಗ್ರಾಮದ ಯುವಕರು ಎಲ್ಲ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಈ ಕ್ರೀಡಾ ಮನೋಭಾವದಿಂದ ಜೊತೆಗಿರ್ತೀರ. ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಮ್ಮ ತಿತ್ತಿಗನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿರುವಂಥ ಎಲ್ಲ TT boys cricket ತಂಡದ ಎಲ್ಲ ನನ್ನ ಯುವಕ ಮಿತ್ರರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸ್ನೇಹಿತರು ಶಿವು ಚಂಗಾವರವರೇ, ಅಂತಪುರ ಮಂಜೂರವರೇ ಹಾಗೂ ನಮ್ಮ ಸ್ನೇಹ ಶಿವು ತಾವರೆಕೆರೆ ಗ್ರಾಮ ಪಂಚಾಯತಿ ಸದಸ್ಯರವರೇ ಹಾಗೂ ಶರತ್ ಪಾಳ್ಯಗಾರವರೇ ಹಾಗೂ ರಾಮಣ್ಣನವರೇ, ನವೀನ್ ರವರೇ ಹಾಗೂ ಸ್ನೇಹಿತ ಜಯರಾಮ್ ರವರೇ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರೇ ಹಾಗೂ ಎಲ್ಲ ಈ ಒಂದು ಇದಕ್ಕೆ ಟೂರ್ನಿಮೆಂಟ್ಗೆ ಆಗಮಿಸಿರುವಂಥ ಎಲ್ಲ ತಂಡದ ಎಲ್ಲ ಯುವಕ ಮಿತ್ರರೇ, ಏನಂದ್ರೆ ಗ್ರಾಮೀಣದ ಮಟ್ಟದಲ್ಲಿ ಖಂಡಿತ ಕ್ರೀಡೆಯನ್ನ ನಾವೆಲ್ಲ ಯುವಕರು ಉಳಿಸ್ಬೇಕು, ಬೆಳೆಸ್ಬೇಕು. ಹಾಗೆ ನಮ್ಮ ಶಿವು ಚಂಗ ಅವರು ಹೆಚ್ಚಿನದಾಗಿ ಹೇಳಿದ್ದಾರೆ, ಮತ್ತೆ ನಾನು ಹೇಳೋ ಅಂಥದ್ದು ಅವಶ್ಯಕತೆ ಇಲ್ಲ. ಕ್ರೀಡೆ ನಮಗೆ ಉತ್ತಮವಾದಂಥ ಆರೋಗ್ಯ ಮತ್ತು ದೈಹಿಕವಾಗಿ ಶಕ್ತಿ, ಸಾಮರ್ಥ್ಯ ಹಾಗೂ ಎಲ್ಲವನ್ನು ನಮಗೆ ಕೊಡೋದ್ರಿಂದ ಇದನ್ನು ನಾವು ಗ್ರಾಮೀಣ ಮಟ್ಟದಲ್ಲಿ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಮತ್ತೊಮ್ಮೆ ಹೇಳ್ತಾ, ತಮ್ಮನ್ನ ಕರೆದು ಇಲ್ಲಿಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you.
Jeeni ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.